ಹಲೋ ಸ್ನೇಹಿತರೆ, ನಮಸ್ಕಾರ. ಉತ್ತರ ಕರ್ನಾಟಕದ ಸ್ಟಾರ್ ಯೂಟ್ಯೂಬರ್ಸ್. ಈ ಎಲ್ಲ ಯೂಟ್ಯೂಬರ್ಸ್ ಒಂದೇ ಸಮಯದಲ್ಲಿ ಬೆಳೀತಾರೆ, ಅದು ಕೊರೋನಾ ಟೈಮ್. ಹೌದು, ಮೊದಲು ಪ್ಯಾಷನ್ಗಾಗಿ ವಿಡಿಯೋ ಮಾಡ್ತಿದ್ದ ಇವರು ಈಗ ಜವಾಬ್ದಾರಿಯುತ ಯೂಟ್ಯೂಬರ್ಸ್. ಮೊದಲು ಟಿಕ್ ಟಾಕಲ್ಲಿ ಡಬ್ ಸ್ಮ್ಯಾಶ್ ಮಾತ್ರ ಮಾಡ್ತಾಯಿದ್ರು. ಮುಂದೆ ಡಬ್ ಸ್ಮ್ಯಾಶ್ ಜೊತೆಗೆ ತಮ್ಮ ಓನ್ ವಾಯ್ಸ್ ಕೊಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಹಾಗೆ ಮಾಡ್ತಿದ್ದಂತೆ ಉತ್ತರ ಕರ್ನಾಟಕ ಭಾಷಾ ಶೈಲಿ ಮತ್ತು ಇವರು ಮಾಡ್ತಿದ್ದಂಥ ಕಾಮಿಡಿ ಎಲ್ಲರ ಗಮನವನ್ನು ಸೆಳೆಯುತ್ತೆ. ಹಾಗೆ ನಡೀತಿರಬೇಕಾದ್ರೆ ಒಂದಿನ ಟಿಕ್ ಟಾಕ್ ಬ್ಯಾನ್ ಆಗುತ್ತೆ. ಅದಾದ ನಂತರ ಇವರು ಯೂಟ್ಯೂಬ್ಗೆ ಕಾಲಿಡ್ತಾರೆ. ಫಸ್ಟ್ ಒನ್ ಮಲ್ಲು ಜಮಖಂಡಿ. ಇಪ್ಪತ್ತೊಂದು ಡಿಸೆಂಬರ್ ಎರಡು ಸಾವಿರದ ಹದಿನೇಳರಂದು ಇವರು ಯೂಟ್ಯೂಬ್ ಚಾನಲ್ ಪ್ರಾರಂಭಿಸ್ತಾರೆ. ಈಗಾಗಲೇ ನಾಲ್ಕುನೂರ ಎಪ್ಪತ್ತೆರಡು ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡಿದ್ದು, ಟೂ ಪಾಯಿಂಟ್ ಒನ್ ಮಿಲಿಯನ್ಸ್ ಅಂದರೆ ಇಪ್ಪತ್ತು ಲಕ್ಷಕ್ಕಿಂತ ಹೆಚ್ಚು ಸಬ್ಸ್ಕ್ರೈಬರ್ಸ್ನ ಇವರು ಹೊಂದಿದ್ದಾರೆ. ಇವರು ಮೂಲತಃ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿಯವರು. ಸೆಕೆಂಡ್ ಒನ್ ಶಿವಪುತ್ರ ಯಶೋಧರ ಕಾಮಿಡಿ. ಇಪ್ಪತ್ತೊಂಬತ್ತು ಅಕ್ಟೋಬರ್ ಎರಡು ಸಾವಿರದ ಒಂಬತ್ತರಂದು ಇವರು ಯೂಟ್ಯೂಬ್ ಪ್ರಾರಂಭಿಸ್ತಾರೆ. ಈಗಾಗಲೇ ಮುನ್ನೂರ ಎಪ್ಪತ್ತೊಂದು ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡಿದ್ದು, ಒಂದು ಪಾಯಿಂಟ್ ಎಂಬತ್ತೈದು ಮಿಲಿಯನ್ ಅಂದರೆ ಹದಿನೆಂಟು ಲಕ್ಷಕ್ಕಿಂತ ಹೆಚ್ಚು ಸಬ್ಸ್ಕ್ರೈಬರ್ಸ್ನ ಇವರು ಹೊಂದಿದ್ದಾರೆ. ಇವರು ಮೂಲತಃ ಬಿಜಾಪುರ ಜಿಲ್ಲೆಯ ಬಾಗೇವಾಡಿಯವರು. ಮೂರು ಮುಕಳೆಪ್ಪ ರಿಯಲ್ ಟೀಮ್. ಹದಿನೇಳು ಜೂನ್ ಎರಡು ಸಾವಿರದ ಇಪ್ಪತ್ತರಂದು ಇವರು ಯೂಟ್ಯೂಬ್ ಚಾನಲ್ ಪ್ರಾರಂಭಿಸ್ತಾರೆ. ಈಗಾಗಲೇ ನಾಲ್ಕುನೂರ ಹದಿನೇಳು ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡಿದ್ದು, ಒನ್ ಪಾಯಿಂಟ್ ಸೆವೆನ್ ಸೆವೆನ್ ಅಂದರೆ ಹದಿನೇಳು ಲಕ್ಷಕ್ಕಿಂತ ಹೆಚ್ಚು ಸಬ್ಸ್ಕ್ರೈಬರ್ಸ್ನ ಇವರು ಹೊಂದಿದ್ದಾರೆ. ಇವರು ಮೂಲತಃ ಧಾರವಾಡದವರು. ನಾಲ್ಕು ನಿಂಗರಾಜ್ ಸಿಂಗಾಡಿ. ಹದಿಮೂರು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತೊಂದರಂದು ಇವರು ಯೂಟ್ಯೂಬ್ ಚಾನಲ್ಗೆ ಬರ್ತಾರೆ. ಈಗಾಗಲೇ ಎರಡುನೂರ ಮೂವತ್ತು ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡಿದ್ದು, ಆರುನೂರ ಅರವತ್ತು ಕೆ ಅಂದರೆ ಆರು ಲಕ್ಷಕ್ಕಿಂತ ಹೆಚ್ಚು ಸಬ್ಸ್ಕ್ರೈಬರ್ಸ್ನ ಇವರು ಹೊಂದಿದ್ದಾರೆ. ಇವರ ಮೂಲ ಊರು ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ. ಐದು ಲಪಂಗ್ ರಾಜ. ಎರಡು ಅಕ್ಟೋಬರ್ ಎರಡು ಸಾವಿರದ ಹತ್ತೊಂಬತ್ತರಂದು ಇವರು ಯೂಟ್ಯೂಬ್ ಚಾನಲ್ ಪ್ರಾರಂಭಿಸ್ತಾರೆ. ಈಗ ನೂರ ಇಪ್ಪತ್ತು ವೀಡಿಯೋಸ್ಗಳನ್ನು ಅಪ್ಲೋಡ್ ಮಾಡಿದ್ದು, ಇವರಿಗೆ ಮುನ್ನೂರ ತೊಂಬತ್ತೊಂದು ಕೆ ಅಂದರೆ ಮೂರು ಲಕ್ಷಕ್ಕಿಂತ ಹೆಚ್ಚು ಸಬ್ಸ್ಕ್ರೈಬರ್ಸ್ ಇದ್ದಾರೆ. ಇವರು ಮೂಲತಃ ಬೆಳಗಾವಿ ಜಿಲ್ಲೆಯ ಗೋಕಾಕ್ ತಾಲೂಕಿನವರು. ಆರು ಮಲ್ಯ ಬಾಗಲಕೋಟ್. ಇಪ್ಪತ್ತೊಂದು ಅಕ್ಟೋಬರ್ ಎರಡು ಸಾವಿರದ ಹನ್ನೆರಡರಂದು ಇವರು ಯೂಟ್ಯೂಬ್ ಚಾನಲ್ ಪ್ರಾರಂಭಿಸ್ತಾರೆ. ಈಗಾಗಲೇ ಐದುನೂರ ಏಳು ವೀಡಿಯೋಸ್ ಅಪ್ಲೋಡ್ ಮಾಡಿದ್ದು, ಐದುನೂರ ಎಂಬತ್ತಾರು ಕೆ ಅಂದರೆ ಐದು ಲಕ್ಷಕ್ಕಿಂತ ಹೆಚ್ಚು ಸಬ್ಸ್ಕ್ರೈಬರ್ಸ್ ಇವರು ಹೊಂದಿದ್ದಾರೆ. ಇವರು ಮೂಲತಃ ಬಾಗಲಕೋಟೆಯವರು. ಏಳು ಆರ್ ಕೆ ಪ್ರಕಾಶ್. ಏಳು ಸೆಪ್ಟೆಂಬರ್ ಎರಡು ಸಾವಿರದ ಹದಿನೆಂಟರಂದು ಇವರು ಯೂಟ್ಯೂಬ್ ಚಾನಲ್ ಪ್ರಾರಂಭಿಸ್ತಾರೆ.
ಈಗಾಗಲೇ ಏಳ್ನೂರ ಎಂಬತ್ತೆಂಟು ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡಿದ್ದು, ಏಳ್ನೂರು ಕೆ ಅಂದರೆ ಏಳು ಲಕ್ಷ ಸಬ್ಸ್ಕ್ರೈಬರ್ಸ್ನ ಇವರು ಹೊಂದಿದ್ದಾರೆ. ಇವರು ಮೂಲತಃ ಬಿಜಾಪುರ ಜಿಲ್ಲೆಯವರು. ಎಂಟು, ಸಂದೀಪ್. ಇವರ ಯೂಟ್ಯೂಬ್ ನೇಮ್ ಬಂದ್ಬಿಟ್ಟು ಜವಾರಿ ಮಂದಿ. ಇಪ್ಪತ್ತೈದು ಸೆಪ್ಟೆಂಬರ್ ಎರಡು ಸಾವಿರದ ಹದಿನೇಳರಂದು ಇವರು ಯೂಟ್ಯೂಬ್ಗೆ ಬರ್ತಾರೆ. ಈಗಾಗಲೇ ಎರಡುನೂರ ಅರವತ್ತು ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡಿದ್ದು, ಎರಡುನೂರ ಮೂವತ್ತಾರು ಕೆ ಅಂದರೆ ಎರಡು ಲಕ್ಷಕ್ಕಿಂತ ಹೆಚ್ಚು ಸಬ್ಸ್ಕ್ರೈಬರ್ಸ್ ಇವರಿಗೆ ಇದ್ದಾರೆ. ಇವರು ಮೂಲತಃ ಹಾವೇರಿಯವರು.